ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನಲ್ಲಿ ದುಃಖದ ಘಟನೆ. ನಿರ್ಮಾಣ ಹಂತದ ಕಟ್ಟಡದ ನೀರಿನ ತೊಟ್ಟಿಯಲ್ಲಿ ಬಿದ್ದು ಆರು ವರ್ಷದ ಬಾಲಕನ ಸಾವು. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದಲ್ಲಿ ಮಂಗಳವಾರ ಸಂಜೆ ಸಂಭವಿಸಿದ ಈ ದುರ್ಘಟನೆ ಸ್ಥಳೀಯರನ್ನ ಬೆಚ್ಚಿ ಬೀಳಿಸಿದೆ. ಗ್ರಾಮದ ಆರು ವರ್ಷದ ಬಾಲಕ ಅವಾಜ್ ಖಾನ್ ಆಕಸ್ಮಿಕವಾಗಿ ನಿರ್ಮಾಣ ಹಂತದ ಕಟ್ಟಡದ ನೀರಿನ ತೊಟ್ಟಿಯಲ್ಲಿ ಬಿದ್ದು ದುರ್ಮರಣ ಹೊಂದಿದ್ದಾನೆ. ಸಂತೆಬೆನ್ನೂರಿನ ಮುಖ್ಯ ರಸ್ತೆಯ ಬಳಿ ಫುಟ್ವೇರ್ ಅಂಗಡಿ ನಡೆಸುವ ಅಫ್ತಾಬ್ ಖಾನ್ ಅವರು ತಮ್ಮ ಮಗನನ್ನ ಸಂಜೆ ಅಂಗಡಿಗೆ ಕರೆದುಕೊಂಡು ಬಂದಿದ್ದರು. ಮಗ ಮೂತ್ರ ವಿಸರ್ಜನೆಗೆಂದು ಅಂಗಡಿ ಪಕ್ಕದಲ್ಲಿರುವ ನಿರ್ಮಾಣ ಸ್ಥಳದತ್ತ ತೆರಳಿದಾಗ ಈ ವೇಳೆ ಘಟನೆ ನಡೆದಿದೆ. ಕೆಲವೇ ನಿಮಿಷಗಳಲ್ಲಿ ಮಗ ಕಾಣೆಯಾಗುತ್ತಿದ್ದಂತೆಯೇ ಹುಡುಕಾಟ ಪ್ರಾರಂಭವಾದರೂ ತೊಟ್ಟಿಯ ಮೇಲೆ ಬಿದ್ದಿದ್ದ ಚಪ್ಪಲಿ ಕಂಡು ಎಲ್ಲರೂ ಆತಂಕಗೊಂಡರು. ನಂತರ ತೊಟ್ಟಿಯೊಳಗೆ ಮಗ ಆವಾಜ್ ಖಾನ್ ಬಿದ್ದಿರುವುದು ಕಂಡುಬಂತು. ತಕ್ಷಣ ಮೇಲಕ್ಕೆ ಎತ್ತಿಕೊಂಡು ಸಂತೆಬೆನ್ನೂರು ಆಸ್ಪತ್ರೆಗೆ ಕರೆದೊಯ್ದು ಅಲ್ಲಿಂದ ದಾವಣಗೆರೆ ಆಸ್ಪತ್ರೆಗೆ ಸಾಗಿಸಿದರೂ ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ಮಗನ ಆಕಸ್ಮಿಕ ಸಾವು ಕುಟುಂಬದವರಲ್ಲಿ ಆಕ್ರಂದನ ಮೂಡಿಸಿದೆ. ಗ್ರಾಮದಲ್ಲಿ ಶೋಕದ ವಾತಾವರಣ ಆವರಿಸಿದೆ. ವರದಿ Devaraj K Nellihankalu, Davanagere, N K S T V.